ಓಂ ಶಾಂತಿ. ಸಂವಿಧಾನ ಯೂಟ್ಯೂಬ್ ಚಾನೆಲ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಇಂದಿನ ಸಂಚಿಕೆಗೆ ಸ್ವಾಗತ. ಇಂದು ನಾವು ಆಧ್ಯಾತ್ಮಿಕತೆ ಅಂದರೆ ಏನು, ಆಧ್ಯಾತ್ಮಿಕತೆ ನಮ್ಮ ಜೀವನದಲ್ಲಿ ಯಾಕೆ ಬೇಕಾಗಿದೆ, ಆಧ್ಯಾತ್ಮಿಕತೆಯ ಲಾಭಗಳೇನಾಗಿದೆ, ನಾವು ಕೂಡ ಆಧ್ಯಾತ್ಮಿಕ ವ್ಯಕ್ತಿತ್ವವನ್ನು ಹೊಂದಿದ್ದೇವಾ ಅಥವಾ ಇಲ್ವಾ, ಹೇಗೆ ಗುರುತಿಸೋದು, ಇದೆಲ್ಲದರ ವಿವರವನ್ನು ನಾವು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಆಧ್ಯಾತ್ಮಿಕತೆ ಅಂತಂದರೆ ಆತ್ಮದ ಅಧ್ಯಯನ ಮಾಡೋದು, ಪರಮಾತ್ಮನ ಸತ್ಯವಾದ ಪರಿಚಯ ತಿಳಿದುಕೊಳ್ಳೋದು ಮತ್ತು ಜೀವನದ ಅನೇಕ ಆಯಾಮಗಳಲ್ಲಿ ಸರಿ ಯಾವುದು, ತಪ್ಪು ಯಾವುದು, ಸತ್ಯ ಯಾವುದು, ಅಸತ್ಯ ಯಾವುದು, ಇದೆಲ್ಲದರ ಜ್ಞಾನವನ್ನು ನಾವು ಆಧ್ಯಾತ್ಮಿಕತೆಯಿಂದ ತಿಳಿದುಕೊಳ್ತೇವೆ. ಆಧ್ಯಾತ್ಮಿಕತೆ ಅಂತಂದರೆ ಜಗತ್ತಿನಿಂದ ಭಿನ್ನ ಆಗಿರೋದು ಅಥವಾ ಎಲ್ಲ ಜವಾಬ್ದಾರಿಗಳನ್ನು ಬಿಟ್ಟು ಬಿಡೋದು ಅಂತ ಅರ್ಥ ಅಲ್ಲ. ಆಧ್ಯಾತ್ಮಿಕತೆ ಅಂತಂದರೆ ಆತ್ಮನ ಏನು ಮೂಲ ಗುಣಗಳಿದಾವಲ್ವಾ, ಶಾಂತಿ, ಶಕ್ತಿ, ಪವಿತ್ರತೆ, ಜ್ಞಾನ, ಸಂತೋಷ, ಆನಂದ, ಪ್ರೀತಿ, ಈ ಮೂಲ ಗುಣಗಳನ್ನು ನಮ್ಮ ದಿನನಿತ್ಯದ ಜೀವನದಲ್ಲಿ, ನಮ್ಮ ಎಲ್ಲ ಕರ್ಮಗಳಲ್ಲಿ, ನಮ್ಮ ಆಲೋಚನೆಗಳಲ್ಲಿ, ನಮ್ಮ ಮಾತುಗಳಲ್ಲಿ, ವ್ಯವಹಾರದಲ್ಲಿ ತರುವುದೇ ಏನಾಗಿದೆ? ಆಧ್ಯಾತ್ಮಿಕತೆ ಆಗಿದೆ. ಈ ಆಧ್ಯಾತ್ಮಿಕತೆಯಿಂದ ನಮ್ಮ ಆಂತರಿಕ ಶಕ್ತಿಗಳು ವೃದ್ಧಿ ಆಗ್ತವೆ. ಈ ಆಧ್ಯಾತ್ಮಿಕದ ಅವಶ್ಯಕತೆ ನಮ್ಮ ಜೀವನದಲ್ಲಿ ಯಾಕೆ ಇದೆ? ಇತ್ತೀಚಿನ ತೀವ್ರವಾದ ಜೀವನ ಶೈಲಿಯಲ್ಲಿ ಏನಾಗ್ತಿದೆ, ಅನೇಕ ಆಕಸ್ಮಿಕವಾದ ನಕಾರಾತ್ಮಕ ಘಟನೆಗಳು ಘಟಿಸ್ತಾ ಇದ್ದಾವೆ. ನಾವು ಅನ್ಕೊಂಡಿರೋದಿಲ್ಲ ಅಂತಹ ಘಟನೆಗಳನ್ನೆಲ್ಲ ನಾವು ಸಾಕ್ಷಿ ಆಗ್ತಾ ಇದ್ದೇವೆ. ಉದಾಹರಣೆಗೆ ಅಕಾಲ ಮೃತ್ಯು ಆಗಿರ್ಬೋದು, ಅಥವಾ ಆಕ್ಸಿಡೆಂಟ್ಗಳಾಗಿರ್ಬೋದು, ಅಥವಾ ಗೊತ್ತಿಲ್ಲದೇನೋ ಏನೋ ಒಂದು ಅನಾಹುತಗಳಾಗ್ಬೋದು. ಇಂಥ ಸಂದರ್ಭಗಳಲ್ಲಿ ಏನಾಗ್ತಾ ಇದೆ, ನಮ್ಮ ಆಂತರಿಕ ಶಕ್ತಿ ಕಡಿಮೆ ಇರುವ ಕಾರಣ ನಾವು ನಮ್ಮ ಮನಸ್ಸಿನ ಮೇಲೆ ಒತ್ತಡ ಉಂಟಾಗುತ್ತೆ. ಒಂದು ಸಮಸ್ಯೆಗಳು ಆಕಸ್ಮಿಕವಾಗಿ ಆಗ್ತಾ ಇದ್ದಾವೆ, ಇನ್ನೊಂದು ಆಂತರಿಕ ಶಕ್ತಿಯ ಕೊರತೆ ಇದೆ. ಅವಾಗ ಏನಾದ್ರೂ ಸನ್ನಿವೇಶಗಳು ಘಟಿಸಿದ್ವು ಅಂತಂದ್ರೆ ಮನಸ್ಸಿನ ಮೇಲೆ ಒತ್ತಡ ಉಂಟಾಗುತ್ತೆ. ಈ ಮನಸ್ಸಿನ ಒತ್ತಡಕ್ಕೆ ಪರಿಹಾರ ಅಂತಂದ್ರೆ ಆಧ್ಯಾತ್ಮಿಕ ಜ್ಞಾನ ಆಗಿದೆ ಮತ್ತು ಧ್ಯಾನದಂತಹ ಅಭ್ಯಾಸಗಳಾಗಿದ್ದಾವೆ. ಯಾಕೆಂತಂದ್ರೆ ಮನಸ್ಸು ಅನ್ನೋದು ನಾವು ಆತ್ಮನ ಒಳಗಡೆ ಇದೆ. ಆತ್ಮನ ಬಗ್ಗೆ ತಿಳ್ಕೊಳ್ಬೇಕು ಅಂತಂದ್ರೆ ಆಧ್ಯಾತ್ಮಿಕ ಜ್ಞಾನದ ಅವಶ್ಯಕತೆ ನಮಗೆ ಇದೆ. ಮತ್ತು ನಮ್ಮ ಜೀವನದಲ್ಲಿ ನಮ್ಮ ಆಲೋಚನೆಗಳು, ನಮ್ಮ ಆರೋಗ್ಯ, ನಮ್ಮ ಹತ್ರ ಇರುವ ಸಂಪತ್ತು, ನಮ್ಮ ಸಂಬಂಧಗಳು ಮತ್ತು ನಾವು ನಿರ್ವಹಿಸ್ತಾ ಇರುವಂತಹ ಪಾತ್ರಗಳು, ಇವೆಲ್ಲದರ ಕಡೆನೂ ನಾವು ಪದೇ ಪದೇ ಗಮನ ಕೊಡಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಕೆಲವೊಂದ್ಸಲ ಯಾವುದೋ ತೊಂದರೆಗೀಡಾಗ್ಬಿಟ್ಟು ನೋವು ದುಃಖವನ್ನು ನಾವು ಅನುಭವಿಸ್ತೇವೆ. ಉದಾಹರಣೆಗೆ ನಮ್ಮ ಮನಸ್ಸು ಸದಾ ನಕಾರಾತ್ಮಕವಾಗಿ ಯೋಚನೆ ಮಾಡ್ತಾ ಇದೆ, ಸದಾ ಜಾಸ್ತಿ ಯೋಚನೆಗಳು ಬರ್ತಾ ಇದ್ದಾವೆ, ಸದಾ ವ್ಯರ್ಥವಾಗಿ ಯೋಚನೆ ಮಾಡ್ತೀನಿ ಅಂತಂದ್ರೆ ಹೇಳ್ತೀವಲ್ಲ, ನನ್ನ ಮನಸ್ಸೇ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಯಾವಾಗಲೂ ಕೂಡ ಯೋಚನೆ ಆಗ್ತಿರುತ್ತೆ ನನಗೆ ಅಂತ ಹೇಳ್ಬಿಟ್ಟು. ಅಥವಾ ಆರೋಗ್ಯದಲ್ಲಿ ಡಾಕ್ಟರ್ ಹತ್ರ ಹೋದ್ರೆ ಎಲ್ಲ ರಿಪೋರ್ಟ್ಸ್ಗಳು ನಾರ್ಮಲ್ ಆಗಿದೆ, ಆದರೆ ನನಗೆ ಮಾತ್ರ ಆರೋಗ್ಯ ಚೆನ್ನಾಗಿಲ್ಲ ಅಂತ ಅನಿಸ್ತಾ ಇದೆ. ಮತ್ತೆ ಕೆಲವೊಂದ್ಸಲ ಹಣ ಎಲ್ಲ ಇದೆ, ಆದರೆ ಅದನ್ನು ಯಾವುದೋ ಸಂದರ್ಭದಲ್ಲಿ ಇಂಥ ವ್ಯಕ್ತಿಗಳ ಜೊತೆಗೆ ಹಂಚ್ಕೊಂಡ್ಬಿಟ್ಟೆ, ಇವಾಗ ನನಗೆ ಚಿಂತೆ ಆಗ್ತಿದೆ ಅವ್ರು ಕೊಡ್ತಾರೋ ಇಲ್ವೋ ಅಂತ ಹೇಳ್ಬಿಟ್ಟು. ಅಥವಾ ಕೆಲವೊಂದ್ಸಲ ಸಂಬಂಧಗಳಲ್ಲಿ ಯಾವುದೋ ಚಿಕ್ಕ ಪುಟ್ಟ ವಿಷಯಗಳಿಗೆ ಏನಾಗ್ತಿರುತ್ತೆ, ದೂರಿತರ ಉಂಟಾಗ್ತಿರುತ್ತೆ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಸೊ ಈ ರೀತಿ ಇವುಗಳ ಕಡೆಗೆ ನಾವು ಪದೇ ಪದೇ ಗಮನ ಕೊಡ್ತಾ ಇಲ್ಲ ಅಂತಂದ್ರೆ ಕೆಲವೊಂದು ತೊಂದರೆಗಳನ್ನ ನಾವು ಅನುಭವಿಸ್ಬೇಕಾಗುತ್ತೆ. ಇಂಥ ಎಲ್ಲದರ ಕಡೆನೂ ಕೂಡ ನಾವು ಸರಿಯಾಗಿ ಗಮನ ಕೊಡಬೇಕು, ಎಲ್ಲ ವಿಷಯಗಳನ್ನ ಸರಿಯಾಗಿ ನೋಡ್ಕೊಳ್ಬೇಕು ಅಂತಂದ್ರೆ ಇಲ್ಲಿ ಕೂಡ ನಮಗೆ ಆಧ್ಯಾತ್ಮಿಕತೆ ಜ್ಞಾನ ಬಹಳ ಸಹಾಯ ಮಾಡುತ್ತೆ. ನಮ್ಮ ಮನಸ್ಸಿನಲ್ಲಿ ಸದಾ ಸಕಾರಾತ್ಮಕವಾದ ವಿಚಾರಗಳನ್ನ ಹೇಗೆ ಹೊಂದಿರಬೇಕು, ನಾವು ಶಕ್ತಿಶಾಲಿಯಾದ ಸಂಕಲ್ಪಗಳನ್ನು ಹೇಗೆ ರಚನೆ ಮಾಡಬೇಕು, ಮನಸ್ಸನ್ನ ಹೇಗೆ ಸ್ಥಿರವಾಗಿಟ್ಕೊಳ್ಬೇಕು ಮತ್ತು ನಮ್ಮ ಆರೋಗ್ಯ ಅಂತಂದ್ರೆ ಕೇವಲ ಶಾರೀರಿಕ ಆರೋಗ್ಯ ಮಾತ್ರ ಅಲ್ಲ, ಮನಸ್ಸಿನ ಆರೋಗ್ಯವನ್ನು ಹೇಗೆ ನೋಡ್ಕೊಳ್ಬೇಕು, ಭಾವನಾತ್ಮಕವಾದ ಆರೋಗ್ಯವನ್ನು ಹೇಗಿಟ್ಕೊಳ್ಬೇಕು, ಆಧ್ಯಾತ್ಮಿಕವಾದ ಆರೋಗ್ಯವನ್ನು ನಾವು ಹೇಗಿಟ್ಕೊಳ್ಬೇಕು, ಸರ್ವತೋಮುಖ ಆರೋಗ್ಯದ ಬಗ್ಗೆ ಜ್ಞಾನವನ್ನ ನಮಗೆ ಈ ಆಧ್ಯಾತ್ಮಿಕ ಜ್ಞಾನ ನೀಡುತ್ತೆ. ಮತ್ತು ಸಂಬಂಧಗಳಲ್ಲಿ ನಾವೆಷ್ಟೇ ಪ್ರಯತ್ನ ಪಟ್ಟರು ಯಾಕೆ ಕೆಲವೊಂದು ಸಂಬಂಧಗಳಲ್ಲಿ ಆ ಗಟ್ಟಿತನ ಆಗಲಿ ಆ ಬಾಂಧವ್ಯ ಆಗಲಿ ಇಲ್ಲ, ಯಾಕೆ ಪದೇ ಪದೇ ದೂರಿತನ ಉಂಟಾಗ್ತಿರುತ್ತೆ, ಇವುಗಳಿಗೆ ಏನು ಕಾರಣ, ಸೂಕ್ಷ್ಮವಾದ ಕರ್ಮದ ಸಿದ್ಧಾಂತಗಳು ಹೇಗೆ ಕೆಲಸ ಮಾಡ್ತಾ ಇದ್ದಾವೆ, ಇವುಗಳು ಕೂಡ ನಮಗೆ ಆಧ್ಯಾತ್ಮಿಕ ಜ್ಞಾನದಿಂದ ಗೊತ್ತಾಗುತ್ತೆ. ಮತ್ತು ನಮ್ಮ ಹತ್ರ ಇರುವಂತಹ ಸಂಪತ್ತನ್ನು ನಾವು ಎಂಥ ಎಂಥ ಕಾರ್ಯಗಳಲ್ಲಿ ತೊಡಗಿಸಿದ್ರೆ ಪುಣ್ಯ ಸಂಪಾದನೆ ಮಾಡ್ಬೋದು, ಅದರಿಂದ ಒಳ್ಳೆ ಕೆಲಸಗಳನ್ನ ಮಾಡ್ಬೋದು, ಇಂಥದ್ರ ಅರಿವು ಕೂಡ ನಮಗೆ ಆಧ್ಯಾತ್ಮಿಕತೆಯಿಂದ ಉಂಟಾಗುತ್ತೆ. ಮತ್ತು ನಮ್ಮ ಪಾತ್ರವನ್ನ ನಾವು ಹೇಗೆ ಎಲ್ಲ ಜವಾಬ್ದಾರಿಗಳನ್ನ ಶಾಂತವಾದ ರೀತಿಯಲ್ಲಿ ಬಹಳ ಸಕಾರಾತ್ಮಕವಾಗಿ ನಿರ್ವಹಿಸಬೇಕು ಅಂತ ಹೇಳ್ಬಿಟ್ಟು ನಮಗೆ ಈ ಆಧ್ಯಾತ್ಮಿಕ ಜ್ಞಾನ ಅರಿವು ಮೂಡಿಸುತ್ತೆ. ಮತ್ತೆ ಈ ಸೃಷ್ಟಿಯ ನಾಟಕದ ಈ ಸಮಯ ಪರಂಪಿತ ಪರಮಾತ್ಮ ಏನ್ ಇದ್ರ ಬಗ್ಗೆ ಜ್ಞಾನ ಹೇಳಿದರೆ, ಈ ಸಮಯ ಯಾವುದು ಅಂತಂದ್ರೆ ಈ ಸೃಷ್ಟಿಯ ನಾಟಕದ ಅಂತಿಮ ಘಟ್ಟ ನಡೀತಾ ಇರುವಂಥದ್ದು. ನಾವು ಆತ್ಮಗಳು ಅನೇಕ ಜನ್ಮಗಳ ಪಾತ್ರವನ್ನ ಅಭಿನಯ ಮಾಡ್ತಾ ಮಾಡ್ತಾ ಈ ಕೊನೆಯ ಹಂತದಲ್ಲಿ ಇದ್ದೇವೆ. ಈ ಅನೇಕ ಜನ್ಮಗಳ ಪಾತ್ರ ಮಾಡ್ತಿರ್ಬೇಕಾದ್ರೆ ನಮ್ಮಲ್ಲಿರುವಂತಹ ನಮ್ಮ ಶಕ್ತಿಗಳು, ಗುಣಗಳು, ವಿಶೇಷತೆಗಳು ಮತ್ತೆ ಆ ಜ್ಞಾನ, ಕಲೆಗಳನ್ನ ನಾವು ಕಳೆದುಕೊಳ್ತಾ ಬಂದಿದ್ದೇವೆ. ಇವಾಗ ಎಂತಹ ಸಮಯ ಅಂತಂದ್ರೆ ಈಗ ನೇರವಾಗಿ ಆ ಪರಮಾತ್ಮನ ಜೊತೆಗೆ ಮತ್ತೊಮ್ಮೆ ಸಂಪರ್ಕವನ್ನ ಹೊಂದಿ ಆ ಎಲ್ಲ ಶಕ್ತಿಗಳನ್ನ, ಆ ಜ್ಞಾನ, ಗುಣಗಳನ್ನ, ವಿಶೇಷತೆಗಳನ್ನ, ಕಲೆಗಳನ್ನ ನಮ್ಮಲ್ಲಿ ಮತ್ತೊಮ್ಮೆ ತುಂಬಿಸಿಕೊಳ್ಳುವಂತಹ ಸಮಯ ಈ ಸೃಷ್ಟಿಯಲ್ಲಿ ನಡೀತಾ ಇದೆ. ಇದಕ್ಕೂ ಕೂಡ ಪರಮಾತ್ಮನೊಂದಿಗೆ ಹೇಗೆ ನಾವು ನೇರವಾದ ಸಂಪರ್ಕವನ್ನ ಸಾಧಿಸಬೇಕು, ಇದಕ್ಕೋಸ್ಕರನೂ ಕೂಡ ನಮಗೆ ಆಧ್ಯಾತ್ಮಿಕ ಜ್ಞಾನದ ಅವಶ್ಯಕತೆ ಇದೆ. ಮತ್ತು ಅನೇಕ ಪಾತ್ರಗಳನ್ನ ಅಭಿನಯ ಮಾಡ್ತಾ ಮಾಡ್ತಾ ನಾವು ಯಾರಾಗಿದ್ದೇವೆ ಅನ್ನೋ ಈ ಸತ್ಯದ ಅರಿವನ್ನೇ ನಾವು ಮರೆತ್ಬಿಟ್ಟು ಈ ಶರೀರವನ್ನೇ ನಾವು ಅಂತ ಹೇಳ್ಬಿಟ್ಟು ಈ ಏನು ಆತ್ಮಿಕ ಪ್ರಜ್ಞೆಯಿಂದ ಶಾರೀರಿಕ ಪ್ರಜ್ಞೆಯಲ್ಲಿ ನಾವೆಲ್ಲರೂ ಕೂಡ ಜೀವಿಸ್ತಾ ಇದ್ದೇವೆ. ಇದರಿಂದ ಏನಾಗ್ತಿದೆ, ಕೆಲವೊಂದು ಅವಗುಣಗಳು, ಉದಾಹರಣೆಗೆ ಕ್ರೋಧ, ಅಹಂಕಾರ, ಈರ್ಷ್ಯ, ದ್ವೇಷ, ಸೊ ಈ ರೀತಿಯ ಗುಣಗಳು ಏನಾಗ್ಬಿಟ್ಟಿದಾವೆ ನಮಗೆ, ನಮ್ಮ ಸ್ವಭಾವಗಳಾಗ್ಬಿಟ್ಟಿದ್ದಾವೆ, ಸಂಸ್ಕಾರಗಳಾಗ್ಬಿಟ್ಟಿದ್ದಾವೆ. ಇದರಿಂದ ಆತ್ಮನ ಶಕ್ತಿ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇದೆ. ಸೊ ಈ ಆಧ್ಯಾತ್ಮಿಕ ಜ್ಞಾನದಿಂದನೂ ಕೂಡ ಈ ಅವಗುಣಗಳನ್ನ ಹೇಗೆ ನಾವು ದೂರ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಮಗೆ ಜ್ಞಾನ ಗೊತ್ತಾಗುತ್ತೆ. ಸೊ ಈ ರೀತಿ ನಾವು ಅನೇಕ ಲಾಭಗಳನ್ನ, ಆಧ್ಯಾತ್ಮಿಕ ಜ್ಞಾನವನ್ನು ನಮ್ಮ ಜೀವನದಲ್ಲಿ ರೂಢಿಸ್ಕೊಳ್ಳೋದ್ರಿಂದ ಅನೇಕ ವಿಷಯಗಳ ಬಗ್ಗೆ ಅರಿವು ನಮ್ಮಲ್ಲಿ ಮೂಡುತ್ತೆ. ಹಾಗಾದ್ರೆ ನಮ್ಮಲ್ಲಿ ಈಗ ಆಲ್ರೆಡಿ ಆಧ್ಯಾತ್ಮಿಕದ ವ್ಯಕ್ತಿತ್ವ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಹೇಗೆ ಗುರುತಿಸೋದು? ಕೆಲವೊಂದು ಘಟನೆಗಳಲ್ಲಿ ನಾವು ಹೇಗೆ ವ್ಯವಹಾರ ಮಾಡ್ತಾ ಇದ್ದೇವೆ, ನಾವು ಹೇಗೆ ಮರು ಉತ್ತರವನ್ನ ನೀಡ್ತಾ ಇದ್ದೇವೆ, ಅಂತಹ ಘಟನೆಗಳನ್ನ ಸ್ಮರಣೆ ಮಾಡ್ಕೊಂಡು ನೆನಪು ಮಾಡಿಕೊಂಡು ನಮ್ಮನ್ನ ನಾವು ನೋಡ್ಕೊಂಡ್ವಿ ಅಂತಂದ್ರೆ ನಮ್ಮ ವ್ಯಕ್ತಿತ್ವದಲ್ಲಿ ಆಧ್ಯಾತ್ಮಿಕತೆ ಆಲ್ರೆಡಿ ಇದೆಯಾ ಅಥವಾ ನಾವು ರೂಢಿಸ್ಕೊಳ್ಬೇಕಾಗಿದೆಯಾ ಅಂತ ಹೇಳ್ಬಿಟ್ಟು ನಮ್ಗೆ ಗೊತ್ತಾಗುತ್ತೆ. ಕೆಲವೊಂದು ಸಲ ವಾದ ವಿವಾದ ನಡೀತಾ ಇರುತ್ತೆ. ಅದು ವಾದ ವಿವಾದ ಬಹಳ ಬಿಸಿಯಾಗಿ ಕೆಲವೊಂದು ವಿಷಯದ ಬಗ್ಗೆ ಆರ್ಗ್ಯುಮೆಂಟ್ಸ್ ನಡೀತಾ ಇರುತ್ತೆ. ಅಥವಾ ಕೆಲವೊಬ್ರು ವ್ಯಕ್ತಿಗಳು ತುಂಬಾ ಜೋರಾಗಿ ಸಿಟ್ಟಿನಲ್ಲಿ ಮಾತನಾಡ್ತಾ ಇರ್ತಾರೆ, ಅಥವಾ ಕೆಲವೊಂದು ಕಠಿಣವಾದ ಸಂದರ್ಭಗಳು, ಪರಿಸ್ಥಿತಿಗಳು ಉಂಟಾಗಿರ್ತವೆ. ಅಂಥ ಸಮಯದಲ್ಲಿ ನಾವೇನಾದ್ರೂ ತಾಳ್ಮೆಯಿಂದ ಇದ್ದೇವೆ, ಶಾಂತವಾಗಿದ್ದೇವೆ, ಆ ವ್ಯಕ್ತಿ ತುಂಬಾ ಜೋರಾಗಿ ಮಾತಾಡ್ತಾ ಇದ್ರೆ ಆದ್ರೂ ನಾವು ಪೇಷನ್ಸಿಂದ ಇದ್ದೇವೆ ಅಂತಂದ್ರೆ, ಅಥವಾ ಜೋರಾದ ವಾದ ವಿವಾದ ನಡೀತಾ ಇದೆ ನಾವು ಸಾಕ್ಷಿಯಾಗಿದ್ದೇವೆ, ಅಥವಾ ಬಹಳ ಸವಾಲಿನಂತಹ ಕಠಿಣವಾದ ಪರಿಸ್ಥಿತಿ ಮುಂದೆ ಬಂದು ನಿಂತ್ಕೊಂಡಿದೆ ಆದ್ರೂ ತಾಳ್ಮೆಯಾಗಿ ಅದನ್ನ ನಾವು ಎದುರಿಸ್ತಾ ಇದ್ದೇವೆ ಅಂತಂದ್ರೆ, ಇಂಥ ವ್ಯಕ್ತಿತ್ವ ಏನನ್ನ ಇಲ್ಲಿ ಪ್ರತಿಬಿಂಬಿಸ್ತಾ ಇದೆ? ನಮ್ಮಲ್ಲಿ ಶಾಂತಿ ಇದೆ, ನಾವು ಆ ಶಾಂತಿಯ ಸ್ವರೂಪದಲ್ಲಿದ್ದೇವೆ, ಆ ಶಾಂತಿಯ ಉಪಯೋಗವನ್ನ ನಾವು ಮಾಡ್ತಾ ಇದ್ದೀವಿ ಅಂತ ಈ ಸನ್ನಿವೇಶ ಹೇಳ್ತಾ ಇದೆ. ಅಂತಂದ್ರೆ ಆತ್ಮದ ಗುಣವಾದ ಶಾಂತಿಯನ್ನ ನಾವು ಈ ಸಂದರ್ಭದಲ್ಲಿ ಉಪಯೋಗ ಮಾಡ್ತಾ ಇದ್ದೇವೆ ಅಂತಂದ್ರೆ ನಮ್ಮಲ್ಲಿ ಆ ಆಧ್ಯಾತ್ಮಿಕತೆ ಆಲ್ರೆಡಿ ಇದೆ ಅಂತ ಅರ್ಥ. ಆಧ್ಯಾತ್ಮಿಕದ ವ್ಯಕ್ತಿತ್ವವನ್ನ ನಾನು ಹೊಂದಿದ್ದೇನೆ ಅಂತ ಅರ್ಥ. ಕೆಲವೊಂದು ಸಂದರ್ಭಗಳಲ್ಲಿ ನಾವು ಇನ್ನೊಬ್ಬರಿಗೆ ಸಹಾಯವನ್ನ ಮಾಡ್ತೇವೆ. ಆ ಸಹಾಯಕ್ಕೆ ಯಾವುದೇ ನಿರೀಕ್ಷೆಗಳಿಲ್ಲದೆ ಸಹಾಯ ಮಾಡ್ತೇವೆ. ಬಲೆ ಅದು ಅನಾಥಾಶ್ರಮಗಳಿಗೆ ಹೋಗ್ಬಿಟ್ಟು ಅಲ್ಲಿ ಕೆಲವೊಂದು ಸೌಕರ್ಯಗಳನ್ನ ನೀಡ್ಬಿಟ್ಟು ಬರ್ತಾ ಇದ್ದೇವೆ, ಅಥವಾ ಅಪರಿಚಿತರಿಗೆ ಯಾವುದೋ ರೀತಿಯ ಸಹಾಯವನ್ನ ಮಾಡ್ತಾ ಇದ್ದೇವೆ, ಅಥವಾ ರೋಗಿಗಳನ್ನ ಹೋಗ್ಬಿಟ್ಟು ಅವರ ಸೇವೆ ಮಾಡಿ ಬರ್ತಾ ಇದ್ದೇವೆ, ಅಥವಾ ಏನೋ ನಮಗೆ ಗೊತ್ತಿಲ್ಲದೆ ಅಥವಾ ನಮ್ಮ ಜೊತೆ ಕೆಲಸ ಮಾಡುವಂತಹ ಸಹೋದ್ಯೋಗಿಗಳು ಯಾವುದೋ ಒಂದು ಸವಾಲನ್ನ ಎದುರಿಸ್ತಾ ಇದ್ದಾರೆ, ಅವ್ರ ಜೊತೆ ಕುಳಿತುಕೊಂಡು ಅವರ ಸವಾಲಿಗೆ ನಾವು ಉತ್ತರವನ್ನ ಕಂಡುಕೊಳ್ಳುವಂತಹ ಪ್ರಯತ್ನ ಮಾಡಿ ಅವ್ರಿಗೆ ಸೊಲ್ಯೂಷನ್ ಅನ್ನ ಹೇಳ್ತಾ ಇದ್ದೇವೆ. ಆದ್ರೆ ಮರು ಉತ್ತರವಾಗಿ ಏನನ್ನು ಕೂಡ ಅವರಿಂದ ನಿರೀಕ್ಷೆ ಮಾಡ್ತಾ ಇಲ್ಲ ಅಂತಂದ್ರೆ ಇದು ಯಾವುದರ ಪ್ರತೀಕ ಆಗಿದೆ? ನಮ್ಮಲ್ಲಿರುವಂತಹ ಉದಾರತೆಯ ಪ್ರತೀಕ ಆಗಿದೆ, ಒಳ್ಳೆತನದ ಪ್ರತೀಕ ಆಗಿದೆ. ಸೊ ಈ ಗುಣಗಳು ಆತ್ಮನ ಗುಣಗಳಲ್ವಾ? ಇವುಗಳನ್ನ ನಮ್ಮ ಕರ್ಮದಲ್ಲಿ ನಾವು ಉಪಯೋಗ ಮಾಡ್ತಾ ಇದ್ದೀವಿ ಅಂತಂದ್ರೆ ಆ ಆಧ್ಯಾತ್ಮಿಕದ ಜೊತೆಗೆ ನಾವು ಕನೆಕ್ಟೆಡ್ ಆಗಿದ್ದೇವೆ, ಅಂದ್ರೆ ಸಂಪರ್ಕವನ್ನ ಹೊಂದಿದ್ದೇವೆ ಅಂತ ಅರ್ಥ.
ಕೆಲವೊಂದ್ಸಲ ನಾವು ನಮ್ಮಲ್ಲಿರುವಂತಹ ಹವ್ಯಾಸಗಳನ್ನು, ಉದಾಹರಣೆಗೆ ಪೇಂಟಿಂಗ್ ಆಗಿರ್ಬೋದು, ಅಥವಾ ರಂಗೋಲಿಯನ್ನು ಬಿಡಿಸೋದಾಗಿರ್ಬೋದು, ಅಥವಾ ಚಿತ್ರಗಳನ್ನು ಬಿಡಿಸೋದಾಗಿರ್ಬೋದು, ಅಥವಾ ನನಗೆ ಏನು ಇಷ್ಟ ಆಗುತ್ತೋ ಅದನ್ನು ಮಾಡ್ತಾ ಇದ್ದೇನೆ ನಾನು. ಅದನ್ನು ಬೇರೆಯವರು ಮೆಚ್ಕೊಳ್ಳಿ ಹೊಗಳ್ಳಿ ಅಂತ ಮಾಡ್ತಾ ಇಲ್ಲ, ನನ್ನ ಖುಷಿಗೋಸ್ಕರ ನಾನು ಸ್ವಲ್ಪ ಸಮಯವನ್ನು ತೆಗೆದುಕೊಂಡು ಮಾಡ್ತಾ ಇದ್ದೇನೆ. ಅದೇನು ತುಂಬ ಪರ್ಫೆಕ್ಟಾಗಿ ಕೂಡ ಇಲ್ಲ, ಆದರೆ ನಾನು ಸಂತುಷ್ಟವಾಗಿರಬೇಕು, ಖುಷಿಯಾಗಿರಬೇಕು ಅಂತ ನನ್ನ ಹವ್ಯಾಸಗಳನ್ನು ನಾನು ನನ್ನ ಜೀವನದಲ್ಲಿ ಅದಕ್ಕೊಂದು ರೂಪ ಕೊಡ್ತಾ ಇದ್ದೇನೆ, ವ್ಯಕ್ತಪಡಿಸ್ತಾ ಇದ್ದೇನೆ ಅಂತಂದರೆ ಇದು ಕೂಡ ಯಾವುದರ ಪ್ರತೀಕ ಆಗಿದೆ? ನಾನು ಸಂತೋಷವಾಗಿರೋದು, ಸಂತುಷ್ಟವಾಗಿರೋದ್ರ ಆಯ್ಕೆಯನ್ನು ನಾನು ಮಾಡ್ತಾ ಇದ್ದೇನೆ, ಅದಕ್ಕೆ ಸಮಯವನ್ನು ಕೊಡ್ತಾ ಇದ್ದೇನೆ. ಇದು ಕೂಡ ಆಧ್ಯಾತ್ಮಿಕದ ವ್ಯಕ್ತಿತ್ವ ಹೊಂದಿರುವಂತಹ ಸೂಚನೆಯಾಗಿದೆ. ಮತ್ತು ಕೆಲವೊಂದ್ಸಲ ನಮ್ಮಲ್ಲಿ ಕೆಲವೊಂದ್ಸಲ ದೊಡ್ಡ ದೊಡ್ಡ ಪ್ರಶ್ನೆಗಳನ್ನ ನಮಗೆ ನಾವೇ ಕೇಳ್ಕೊಳ್ತೇವೆ. ನಾವು ಯಾರಾಗಿದ್ದೇವೆ? ಈ ಜೀವನ ಅಂದ್ರೆ ಏನಿದು? ನಾವು ಯಾಕೆ ಇಲ್ಲಿ ಬಂದಿದ್ದೇವೆ? ಎಲ್ಲಿಂದ ಬಂದಿದ್ದೇವೆ ನಾವು? ಈ ಮೃತ್ಯುವಿನ ನಂತರ ನಾವೆಲ್ಲ ಎಲ್ಲಿಗೆ ಹೋಗ್ತೇವೆ? ಸೊ ಈ ರೀತಿ ಈ ಜೀವನದ ಗುರಿ ಉದ್ದೇಶ ಏನಾಗಿದೆ? ಸೊ ಇಂತಹ ಪ್ರಶ್ನೆಗಳೇನಾದರೂ ನಮ್ಮ ಮನಸ್ಸಿನಲ್ಲಿ ಬಂದವು ಅಂತಂದ್ರೆ, ಭಲೆ ಪರಿಸ್ಥಿತಿ ಯಾವುದಾದ್ರೂ ಒಂದು ಕಷ್ಟದ ಪರಿಸ್ಥಿತಿಯನ್ನ ನಾವು ಎದುರಿಸಬೇಕಾದ ಸಂದರ್ಭದಲ್ಲಿ ಬಂದಿರ್ಬೋದು, ಅಥವಾ ಯಾವುದೋ ಘಟನೆಯಿಂದ ಮನಸ್ಸು ನೊಂದಾಗ ಇಂತಹ ಪ್ರಶ್ನೆಗಳು ನಮ್ಮನ್ನ ಕಾಡ್ತಿರ್ಬೋದು, ಅಥವಾ ನಾವು ಏಕಾಂಗಿಯಾಗಿ ಕುಳಿತುಕೊಂಡಾಗ ಇಂತಹ ಯೋಚನೆಗಳು ನಮ್ಮಲ್ಲಿ ಬರ್ತಾ ಇದ್ದಾವೆ ಅಂತಂದ್ರೆ, ನಮ್ಮಲ್ಲಿ ಸ್ವಯಂನನ್ನ ಅರ್ಥ ಮಾಡಿಕೊಳ್ಳುವಂತಹ ಕುತೂಹಲ ಮೂಡ್ತಾ ಇದೆ. ಸ್ವಯಂನ ವಾಸ್ತವಿಕ ಅಸ್ತಿತ್ವ ಏನಿದೆ, ಸ್ವಯಂ ನಾನು ಯಾರಾಗಿದ್ದೇನೆ ಅಂದ್ರೆ ಆತ್ಮದ ಬಗ್ಗೆ, ಆತ್ಮದ ಪ್ರಯಾಣದ ಬಗ್ಗೆ ತಿಳಿದುಕೊಳ್ಳುವಂತಹ ಕುತೂಹಲ, ಜಾಗೃತಿ ನಮ್ಮಲ್ಲಿ ಮೂಡ್ತಾ ಇದೆ ಅಂತ ಅರ್ಥ. ಅಂದ್ರೆ ಆಧ್ಯಾತ್ಮಿಕದ ಕಡೆಗೆ ಒಲವು ನಮಗೆ ಹೋಗ್ತಾ ಇದೆ ಅಂತ ಅರ್ಥ. ಕೆಲವೊಂದ್ಸಲ ನಮ್ಗೆ ಅನಿಸ್ತಿರುತ್ತೆ, ನನ್ನಲ್ಲಿ ಇಂಥ ಇಂತಹ ಗುಣಗಳಿದಾವೆ, ಇದನ್ನು ನಾನು ಬದಲಾವಣೆ ಮಾಡ್ಕೊಳ್ಬೇಕು, ನನ್ನ ಈ ಕೋಪದ ಗುಣದಿಂದ ಇನ್ನೊಬ್ರಿಗೂ ತೊಂದರೆ ಆಗ್ತಾ ಇದೆ, ಅನೇಕ ಸಂದರ್ಭಗಳಲ್ಲಿ ನನಗೂ ಕೂಡ ಬೇಸರ ಆಗ್ತಿದೆ, ಅಥವಾ ನನ್ನಲ್ಲಿ ಈ ಥರದ ಬಲಹೀನತೆಗಳಿದ್ದಾವೆ, ನಾನು ನನ್ನ ಬೆಸ್ಟ್ ವರ್ಷನ್ ಆಗಬೇಕು, ನಾನು ನನ್ನ ಒಂದು ಒಳ್ಳೆಯ ಸಕಾರಾತ್ಮಕವಾದ ಸ್ಥಿತಿಯನ್ನು ತಲುಪಬೇಕು. ಈ ರೀತಿ ಸ್ವಯಂನ ಬಗ್ಗೆ ಸ್ವಯಂ ಇಂಪ್ರೂವ್ ಆಗಬೇಕು, ಸ್ವಯಂನ ಕೆಲವೊಂದು ಸಂಸ್ಕಾರಗಳನ್ನು ಬದಲಾವಣೆ ಮಾಡ್ಕೊಳ್ಬೇಕು ಅಂತ ನೀವೇನಾದರೂ ಯೋಚನೆ ಮಾಡ್ತಾ ಇದ್ದೀರಾ ಅಂತಂದರೆ ಇದರ ಅರ್ಥ ಏನು? ಆತ್ಮನ ಏನು ಮೂಲ ಗುಣಗಳಿದಾವಲ್ವ, ದಿವ್ಯ ಗುಣಗಳು, ಅವುಗಳ ಸ್ವರೂಪದಲ್ಲಿ ನೀವು ಇರಬೇಕು ಅಂತ ಹೇಳ್ಬಿಟ್ಟು ಇಷ್ಟಪಡ್ತಿದ್ದೀರಾ. ಅಂದರೆ ಸದಾ ನಿಮ್ಮಲ್ಲಿ ಒಳ್ಳೆಯತನ, ದಯಾ, ಕರುಣೆ, ಸದ್ಭಾವನೆ, ಶುಭ ಮಾತುಗಳು ಇರಲಿ ಅಂತ ನೀವು ಇಷ್ಟಪಡ್ತಾ ಇದ್ದೀರಾ ಅಂತಂದ್ರೆ ಇದು ಕೂಡ ಆತ್ಮದ ಕಡೆಗೆ ನೀವು ಕನೆಕ್ಟ್ ಆಗಬೇಕು, ಆಧ್ಯಾತ್ಮಿಕತೆ ನಿಮ್ಮಲ್ಲಿ ಜಾಗೃತ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅರ್ಥ. ಕೆಲವೊಂದ್ಸಲ ಏನಾಗುತ್ತೆ ಅಂತಂದ್ರೆ, ನಮ್ಮ ಸ್ನೇಹಿತರು ಅಥವಾ ಪರಿವಾರದವರು ಅಥವಾ ನಮ್ಮ ಜೊತೆ ಕೆಲಸ ಮಾಡುವಂಥವ್ರು, ನಾವೆಲ್ಲ ಹೋಗ್ಬೇಕು ಅಂತ ಉಪಾಯ ಮಾಡಿರ್ತೇವೆ, ಅದಕ್ಕೋಸ್ಕರ ಟಿಕೆಟನ್ನು ಕೂಡ ಕೊಂಡ್ಕೊಂಡಿರ್ತೇವೆ.
ಆದರೆ ಲಾಸ್ಟ್ ಮಿನಿಟಲ್ಲಿ ಅವರು ಕ್ಯಾನ್ಸಲ್ ಮಾಡ್ತಾರೆ, ಬರೋದಿಲ್ಲ ಅಂತ ಹೇಳ್ತಾರೆ. ಅಂಥ ಸಂದರ್ಭಗಳಲ್ಲಿ ನಾವೇನಾದರೂ ಈ ರೀತಿ ಯೋಚನೆ ಮಾಡ್ತಾ ಇದ್ದೀವಿ ಅಂತಂದರೆ, ಏನೋ ಒಂದು ಕಠಿಣ ಪರಿಸ್ಥಿತಿ ಅವರು ಎದುರಿಸ್ತಾ ಇದ್ದಾರೆ, ಅದಕ್ಕೋಸ್ಕರ ಬರಲಿಕ್ಕೆ ಆಗಲಿಲ್ಲ ಅವ್ರಿಗೆ ಅಂತ ಹೇಳ್ಬಿಟ್ಟು, ಸೊ ಇಷ್ಟೊಂದು ಅವ್ರ ಬಗ್ಗೆ ನಾವು ದಯೆಯಿಂದ ಯೋಚನೆ ಮಾಡ್ತಾ ಇದ್ವಿ, ಕೋಪಗೊಳ್ತಾ ಇಲ್ಲ, ರಿಯಾಕ್ಟ್ ಮಾಡ್ತಾ ಇಲ್ಲ ಅಂತಂದರೆ, ಸೊ ಇದು ಯಾವುದರ ಪ್ರತೀಕ ಆಗಿದೆ? ನಮ್ಮ ಮನಸ್ಸಿನಲ್ಲಿರುವಂತಹ ದಯೆ ಗುಣದಾಗಿದೆ ಮತ್ತು ಇನ್ನೊಬ್ಬರನ್ನ ಅರ್ಥ ಮಾಡಿಕೊಳ್ಳುವಂಥದ್ದಾಗಿದೆ ಮತ್ತು ಇನ್ನೊಬ್ಬರ ದೃಷ್ಟಿಕೋನದಿಂದ ಅವರನ್ನ ನೋಡುವಂಥದ್ದಾಗಿದೆ. ಸೊ ಈ ಗುಣಗಳು ಕೂಡ ಏನನ್ನ ಪ್ರತಿಬಿಂಬಿಸ್ತಾ ಇದ್ದಾವೆ? ನಮ್ಮಲ್ಲಿ ಆ ದಯೆ ಅಥವಾ ಇನ್ನೊಬ್ಬರನ್ನ ಅರ್ಥ ಮಾಡಿಕೊಳ್ಳುವಂತಹ ಗುಣ ಅಥವಾ ಇನ್ನೊಬ್ಬರ ದೃಷ್ಟಿಕೋನವನ್ನ ನೋಡುವಂತಹ ಆ ವಿಶಾಲತೆ, ಈ ದಿವ್ಯ ಗುಣಗಳನ್ನ ನಮ್ಮಲ್ಲಿ ಪ್ರತಿಬಿಂಬಿಸ್ತಾ ಇದ್ದಾವೆ. ಅಂತಂದ್ರೆ ನಮ್ಮಲ್ಲಿ ಈ ಆಧ್ಯಾತ್ಮಿಕವಾದ ಈ ವ್ಯಕ್ತಿತ್ವ ಇದೆ ಅಂತ ಅರ್ಥ. ಕೆಲವೊಂದ್ಸಲ ನಾವು ಮಕ್ಕಳ ನಗುವನ್ನ ನೋಡ್ಬಿಟ್ಟು ಅದನ್ನ ಖುಷಿ ಪಡ್ತೇವೆ, ಮಕ್ಕಳ ಜೊತೆ ಆಟ ಆಡ್ತೇವೆ, ಅಥವಾ ಸೂರ್ಯೋದಯ ಆಗುವಂತಹ, ಸೂರ್ಯಾಸ್ತ ಆಗುವಂತಹ ಸನ್ನಿವೇಶಗಳನ್ನ ನೋಡ್ಬಿಟ್ಟು ಆನಂದ ಪಡ್ತೇವೆ, ಅಥವಾ ಜೀವನದಲ್ಲಿ ನಡೆಯುವಂತಹ ಚಿಕ್ಕ ಪುಟ್ಟ ಘಟನೆಗಳಿಗೂ ನಾವು ಸ್ಪಂದಿಸ್ತಾ ಇದ್ದೇವೆ, ಅದನ್ನ ಎಂಜಾಯ್ ಮಾಡ್ತಾ ಇದ್ದೇವೆ, ಅಥವಾ ಜೀವನದಲ್ಲಿ ಏನೆಲ್ಲವನ್ನ ನಾವು ಹೊಂದಿದೇವಲ್ವಾ ಅದರ ಪ್ರತಿಯೊಂದು ಆಳವಾದ ಧನ್ಯವಾದದ ಭಾವನೆ ಇದೆ, ನನ್ನಲ್ಲಿ ಸಾಕಷ್ಟು ಇದೆ ಅಂತ ಹೇಳ್ಬಿಟ್ಟು, ಅಪರಿಮಿತವಾಗಿದೆ ಅಂತ ಹೇಳ್ಬಿಟ್ಟು ಏನಾದ್ರೂ ಈ ಥರದ ಭಾವನೆ ನಮ್ಮಲ್ಲಿ ಇತ್ತು ಅಂತಂದ್ರೆ ಇದು ಇಡೀ ಬ್ರಹ್ಮಾಂಡದಲ್ಲಿ ಬಹಳ ಶಕ್ತಿಶಾಲಿಯಾದ ಭಾವನೆಯಾಗಿದೆ, ಕೃತಜ್ಞತೆಯ ಭಾವನೆ. ಯಾರಲ್ಲಿ ಕೃತಜ್ಞತೆಯ ಭಾವನೆ ಇರುತ್ತಲ್ವಾ ಅವರು ಬಹಳ ಆಳವಾದ ಆಧ್ಯಾತ್ಮಿಕವಾದ ವ್ಯಕ್ತಿತ್ವವನ್ನ ಹೊಂದಿರ್ತಾರೆ. ಯಾಕೆ ಅಂತಂದ್ರೆ ಈ ಕೃತಜ್ಞತೆಯ ಭಾವನೆಯಿಂದ ಅವರು ವರ್ತಮಾನ ಸಮಯದಲ್ಲಿ ಜೀವಿಸ್ತಾರೆ ಮತ್ತು ಪ್ರತಿಯೊಂದಕ್ಕೂ ಅವರು ಧನ್ಯವಾದದ ಭಾವನೆಯಿಂದ ನೋಡ್ತಾ ಇರೋ ಕಾರಣ ಅವರ ಜೀವನದಲ್ಲಿ ಎಲ್ಲವೂ ಕೂಡ ಸಮೃದ್ಧವಾಗಿ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಆದ್ರಿಂದ ಒಂದ್ ವೇಳೆ ನಾವೇನಾದ್ರೂ ನಮ್ಮ ಜೀವನದಲ್ಲಿ ಪ್ರತಿಯೊಂದಕ್ಕೂ ಕೂಡ ಯಾವುದೇ ಪರಿಸ್ಥಿತಿ ಬಂದರೂ ಅದರ ಪ್ರತಿನೂ ಕೂಡ ಏನೋ ಒಂದು ಅದು ಉದ್ದೇಶವನ್ನ ಇಟ್ಕೊಂಡು ಬಂದಿದೆ ಅಂತ ಸಕಾರಾತ್ಮಕವಾಗಿ ನೋಡ್ತಾ ಆಗಿದ್ದೆಲ್ಲದರಲ್ಲಿ ಕೂಡ ಕಲ್ಯಾಣ ಇದೆ ಅಂತ ಹೇಳ್ಬಿಟ್ಟು ಒಂದು ಒಳ್ಳೆಯ ದೃಷ್ಟಿಕೋನದಿಂದ ನೋಡ್ತಾ ಇದ್ದೇವೆ, ಕೃತಜ್ಞತೆ ಧನ್ಯವಾದದ ಭಾವನೆಯಿಂದ ನೋಡ್ತಾ ಇದ್ದೀವಿ ಅಂತಂದ್ರೆ ನಮ್ಮಲ್ಲಿ ಬಹಳ ಆಳವಾದ ಆಧ್ಯಾತ್ಮಿಕವಾದ ವ್ಯಕ್ತಿತ್ವ ಇದೆ ಅಂತ ಹೇಳ್ಬಿಟ್ಟು ಅರ್ಥ. ಸೊ ಈ ರೀತಿ ನಮ್ಮಲ್ಲಿ ಇರುವಂತಹ ಈ ಆತ್ಮನ ಗುಣಗಳನ್ನ ನೋಡಿಕೊಂಡು ಇನ್ನೂ ಇವುಗಳನ್ನ ನಮ್ಮ ಜೀವನದಲ್ಲಿ ಹೆಚ್ಚು ಹೆಚ್ಚು ನಮ್ಮ ಆಲೋಚನೆಗಳಲ್ಲಿ, ನಮ್ಮ ಮಾತುಗಳಲ್ಲಿ, ವ್ಯವಹಾರಗಳಲ್ಲಿ, ಕರ್ಮಗಳಲ್ಲಿ ನಾವು ಉಪಯೋಗ ಮಾಡಿದ್ವಿ ಅಂತಂದ್ರೆ ನಾವೊಂದು ಸುಂದರವಾದ ವ್ಯಕ್ತಿತ್ವವನ್ನ ನಿರ್ಮಾಣ ಮಾಡ್ತೇವೆ ಮತ್ತು ಈ ಆಧ್ಯಾತ್ಮಿಕತೆಯಿಂದ ಸಿಗುವಂತಹ ಎಲ್ಲ ಲಾಭದ ಪ್ರಯೋಜನವನ್ನ ನಾವು ಮಾಡ್ಕೊಳ್ತೇವೆ ಮತ್ತು ಇನ್ನೊಬ್ರಿಗೂ ಕೂಡ ಆ ರೀತಿ ಆಗೋದಕ್ಕಾಗಿ ಪ್ರೇರಣೆಯನ್ನ ನೀಡ್ತೇವೆ. ಸೊ ಇದನ್ನ ಒಂದು ಚಿಕ್ಕದಾದ ಧ್ಯಾನದ ಅಭ್ಯಾಸದ ಮೂಲಕ ನಾವು ನೋಡೋಣಂತೆ. ಆರಾಮಾಗಿ ಕುಳಿತುಕೊಳ್ಳಿ. ಸ್ವಯಂ ನನ್ನ ಈ ಭ್ರುಕುಟಿಯ ಮಧ್ಯಭಾಗದಲ್ಲಿ ಅನುಭವ ಮಾಡಿ. ನಾನು ಸೂಕ್ಷ್ಮವಾದ ಶಕ್ತಿ. ಈ ಭ್ರುಕುಟಿಯ ಮಧ್ಯಭಾಗದಲ್ಲಿ ವಿರಾಜಮಾನನಾಗಿದ್ದೇನೆ.
ನನ್ನ ಮನಸ್ಸು ಶಾಂತಿಯಿಂದ ಕೂಡಿದೆ. ನನ್ನ ಚಿತ್ತ ಹಗುರವಾಗಿದೆ. ಶಾಂತಿ ನನ್ನ ಆತ್ಮನ ಸ್ವಧರ್ಮವಾಗಿದೆ. ಪ್ರತಿಯೊಂದು ಪರಿಸ್ಥಿತಿಗಳಲ್ಲಿ ಕೂಡ, ಸನ್ನಿವೇಶಗಳಲ್ಲೂ ನಾನು ಶಾಂತವಾಗಿ ಮರು ಉತ್ತರವನ್ನು ನೀಡ್ತೇನೆ. ನನ್ನ ಹೃದಯ ಪ್ರೀತಿಯಿಂದ ಭರ್ಪೂರವಾಗಿದೆ. ಎಲ್ಲರೊಂದಿಗೂ ನನ್ನ ಸಂಬಂಧ ಸಾಮರಸ್ಯದಿಂದ ಕೂಡಿದೆ, ಮಧುರವಾಗಿದೆ. ಎಲ್ಲರೂ ಕೂಡ ನನ್ನನ್ನು ಬಹಳ ಪ್ರೀತಿಯಿಂದ ನೋಡ್ತಾರೆ, ಗೌರವಿಸುತ್ತಾರೆ. ಅನುಭವ ಮಾಡಿ ಆ ಸುಂದರ ಸಂಬಂಧಗಳನ್ನು. ನನ್ನ ಆತ್ಮ ಎಲ್ಲ ದಿವ್ಯ ಶಕ್ತಿಗಳಿಂದ ಭರ್ಪೂರನಾಗಿದ್ದೇನೆ. ನನ್ನ ಆರೋಗ್ಯ ಪರಿಪೂರ್ಣವಾಗಿದೆ. ಮಾನಸಿಕ, ಭಾವನಾತ್ಮಕ, ಆಧ್ಯಾತ್ಮಿಕ, ಶಾರೀರಿಕ ಆರೋಗ್ಯದಿಂದ ನಾನು ಸ್ವಸ್ಥವಾಗಿದ್ದೇನೆ. ಅನುಭವ ಮಾಡಿ ಆ ಸ್ವಸ್ಥ ಮನಸ್ಥಿತಿಯನ್ನು, ಭಾವನೆಗಳನ್ನು, ಶುದ್ಧ ಭಾವನೆಗಳನ್ನು, ನಿರೋಗಿ ಶರೀರವನ್ನು. ನನ್ನ ವೃತ್ತಿಪರ ಜೀವನ ಸಫಲತೆಯಿಂದ ತುಂಬಿದೆ. ಜೀವನದ ಎಲ್ಲ ಆಯಾಮಗಳಲ್ಲಿಯೂ ನಾನು ಸಹಜವಾಗಿ, ಹಗುರವಾಗಿ, ಸಂತುಷ್ಟತೆಯಿಂದ ಮುಂದೆ ಸಾಗ್ತಾ ಇದ್ದೇನೆ. ಪ್ರತಿಯೊಂದು ಸನ್ನಿವೇಶದಲ್ಲಿ ಶಾಂತವಾಗಿರ್ತಾ, ಖುಷಿಯ ಅನುಭವವನ್ನು ಮಾಡ್ತಾ ಈ ಜೀವನದ ಪ್ರಯಾಣವನ್ನು ನಡೆಸ್ತಾ ಇರುವಂತಹ ಪ್ರೇಮ ಸ್ವರೂಪ ಆತ್ಮ ಆಗಿದ್ದೇನೆ. ಓಂ ಶಾಂತಿ. ಆತ್ಮೀಯ ಸಹೋದರ ಸಹೋದರಿಯರೇ, ಇಲ್ಲಿವರೆಗೂ ನೀವು ಕೇಳಿರುವಂತಹ ನಮ್ಮ ರಾಜಯೋಗದ ಸಂಚಿಕೆಯ ಯಾವುದೇ ಸಂಚಿಕೆಯ ಬಗ್ಗೆ ನಿಮಗೆ ಯಾವುದೇ ಪ್ರಶ್ನೆ ಇದ್ರೆ ಈ ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ನೀವು ನಮಗೆ ಕೇಳಬಹುದಾಗಿದೆ. ನಾವು ಖುದ್ದಾಗಿ ನಿಮಗೆ ಮರು ಉತ್ತರವನ್ನು ನೀಡ್ತೇವೆ. ಮತ್ತು ನೀವು ನಮ್ಮನ್ನು ನೇರವಾಗಿ ಸಂಪರ್ಕ ಮಾಡಬೇಕಾದ್ರೆ ಈ ಸ್ಕ್ರೀನ್ನಲ್ಲಿ ತೋರಿಸಲಾಗಿರುವಂತಹ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಬಹುದಾಗಿದೆ. ನಮ್ಮ ರಾಜಯೋಗದ ಎಲ್ಲ ತರಬೇತಿಯ ಸಂಚಿಕೆಗಳು ಈ ಸಂವಿಧಾನ ಯೂಟ್ಯೂಬ್ ಚಾನೆಲ್ನಲ್ಲಿ ಲಭ್ಯ ಇವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸುಂದರವಾದ ವಿಷಯದೊಂದಿಗೆ ನಾವೆಲ್ಲರೂ ಕೂಡ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ತೆ, ಓಂ ಶಾಂತಿ.